Hello everyone, welcome to R K Study Info YouTube channel. So finally ಯಾರೆಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ಆಕಾಂಕ್ಷಿಗಳಿದ್ದಾರೆ, ಆಸ್ಪಿರೆಂಟ್ಗಳಿದ್ದಾರೆ, ನಿಮಗೆಲ್ಲ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ನೋಡ್ತಾ ಇರ್ಬೋದು, ಏನು ರೀಸೆಂಟ್ ಆಗಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು doctor M C Sudhakar sir ಒಂದು ಸುದೀರ್ಘವಾಗಿರುವಂಥ ಇಂಟರ್ವ್ಯೂನ ಕೊಡ್ತಾರೆ ರಿಗಾರ್ಡಿಂಗ್ ಹೈಯರ್ ಎಜುಕೇಶನ್ನ ಬಗ್ಗೆ ತುಂಬಾ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಹಾಗೇನೆ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, we are going to recruit more than six thousand ಪೋಸ್ಟ್ಗಳನ್ನ, ಬೋಧಕ ಹುದ್ದೆಗಳನ್ನ, ಟೀಚಿಂಗ್ ಫ್ಯಾಕಲ್ಟಿಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಫಸ್ಟ್ ಗ್ರೇಡ್ ಕಾಲೇಜಸ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜಸ್ ಇರ್ಬೋದು, ಪಾಲಿಟೆಕ್ನಿಕಲ್, ಈ ರೀತಿಯ ಅನೇಕ ಏನು ಕಾಲೇಜಸ್ಗಳಿದ್ದಾವೆ, ಯೂನಿವರ್ಸಿಟೀಸ್ಗಳಿದ್ದಾವೆ. ಅದರಲ್ಲಿ ನಾವು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನೀವೆಲ್ಲ ವೇಟ್ ಮಾಡ್ತಾ ಇದ್ದಂತಹ ಯಾರೆಲ್ಲ U G C NET, K SET, P H D ಎಲ್ಲ ಮಾಡ್ಕೊಂಡು ವೇಟ್ ಮಾಡ್ತಾ ಇದ್ದೀರಾ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಏನೆಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ ಈ ಒಂದು ಇಂಟರ್ವ್ಯೂ ಅಲ್ಲಿ, ವಿಜಯವಾಣಿಗೆ ಕೊಟ್ಟಂತ ಇಂಟರ್ವ್ಯೂ ಅಲ್ಲಿ. ಹಾಗೆಯೇ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಒಂದು ವಿಚಾರಗಳನ್ನ ಇವರು ಇಲ್ಲಿ ಹೇಳಿದ್ದಾರೆ. ರಿಗಾರ್ಡಿಂಗ್ ಏನು ಅನೇಕ ಒಂದು ವಿಶ್ವವಿದ್ಯಾಲಯಗಳಲ್ಲಿ ಇನ್ ಮುಂದೆ ಓಪನ್ ಯೂನಿವರ್ಸಿಟೀಸ್ಗಳನ್ನ ನಾವು ಸ್ಥಾಪನೆ ಮಾಡ್ತೇವೆ ಅದೆಲ್ಲ ಅಂತೇಳಿ ಒಟ್ಟಾರೆಯಾಗಿ ಏನೆಲ್ಲ ಅವರು ಆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರು ಅನ್ನೋದನ್ನ ಸಮರೈಸ್ ಮಾಡಿ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಸೊ that ಮುಂದೆ ಬರುವಂತಹ ನೇಮಕಾತಿಗಳಿಗೋಸ್ಕರ ನೋಡ್ತಾ ಇರ್ಬೋದು. ರೀಸೆಂಟ್ ಆಗಿ ಏನು ಬಜೆಟ್ ಅಧಿವೇಶನ ಆಗಿತ್ತು, ಅದರಲ್ಲಿನೂ ಸಹ ಹೇಳಿದ್ರು ಟೂ ತೌಸಂಡ್ ಪೋಸ್ಟ್ ಅನ್ನ ನಾವು ತುಂಬ್ತೇವೆ ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ರೀಸೆಂಟ್ ಆಗಿರುವಂತಹ ಇಂಟರ್ವ್ಯೂ ಅಲ್ಲಿ ಏನೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, let's begin, ಎಲ್ಲವನ್ನ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿರುವ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ವಿಜಯವಾಣಿ ಪತ್ರಿಕೆಯಲ್ಲಿ ಇವರು ಇಂಟರ್ವ್ಯೂನ ಕೊಡ್ತಾರೆ. ದಿನಾಂಕ ಹದಿನೈದು ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಪಬ್ಲಿಷ್ ಆಗಿರುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು, ಉನ್ನತ ಶಿಕ್ಷಣ ಇಲಾಖೆಯ ವ್ಯಾಪ್ತಿಯಲ್ಲಿ ಫಸ್ಟ್ ಗ್ರೇಡ್ ಕಾಲೇಜಸ್ಗಳು, ಜಿ ಎಫ್ ಜಿ ಸಿಸ್ ಅಂತ ನಾವೇನ್ ಹೇಳ್ತೇವೆ, ಅಲ್ಲಿ ಜೊತೆಗೆ ಟೆಕ್ನಿಕಲ್ ಎಜುಕೇಶನ್ಸ್ಗಳು ಕಾಲೇಜಸ್ಗಳು ಬರ್ತವೆ. ಎಕ್ಸಾಂಪಲ್ ಡಿಪ್ಲೊಮೊ ಕಾಲೇಜಸ್ಗಳಾಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜಸ್ಗಳಾಗಿರ್ಬೋದು, including G F G C ಕಾಲೇಜಸ್ಗಳು, government first grade ಕಾಲೇಜಸ್ಗಳು. So ಇಲ್ಲೆಲ್ಲ ಏನ್ ಮಾಡ್ತಾ ಇದಾರಂತೆ, ಮೂರು ಹಂತಗಳಲ್ಲಿ, ಓಕೆ, ಮೂರು ಹಂತಗಳಲ್ಲಿ ಪ್ರತಿ ಹಂತಕ್ಕೆ ಎರಡು ಸಾವಿರದಂತೆ ಏನ್ ಮಾಡ್ತಾ ಇದಾರಂತೆ ನೋಡ್ತಾ ಇರ್ಬೋದು. ಮೂರು ಹಂತದಲ್ಲಿ ಆರು ಸಾವಿರ ಬೋಧಕ ಸಿಬ್ಬಂದಿಗಳನ್ನ, purely teaching faculties, okay, teaching faculties ಅನ್ನ ತುಂಬಿಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರ್ದೆಲ್ಲ ಈ ಒಂದು ಯು ಜಿ ಸಿ ನೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಹಾಗೆ ಇನ್ಕ್ಲೂಡಿಂಗ್ ಪಿ ಹೆಚ್ ಡಿ ಗಳನ್ನೆಲ್ಲ ಮಾಡ್ಕೊಂಡಿದ್ದೀರಾ, ಸ್ಟಾರ್ಟ್ your preparation, ಸರಿನಾ? ಸರ್ಕಾರ ಏನ್ ಮಾಡ್ಬೋದು, ಯಾವುದೇ ಒಂದು ಗಳಿಗೆಯಲ್ಲಿ, because ನಿಮ್ಗೆಲ್ಲ ಗೊತ್ತಿರುತ್ತೆ ಈ ಜಾತಿ ಗಣತಿ ಕೆಲಸ ಎಲ್ಲ ನಡೀತಾ ಇದೆ. ಹಾಗೇನೆ ಇತ್ತೀಚೆಗೆ ನ್ಯೂಸ್ ಪೇಪರ್ನೆಲ್ಲ ಬಂದಿತ್ತು ದ್ಯಾಟ್ ಇನ್ನೂ ಡಿಲೇ ಆಗುತ್ತೆ ಅಂತ ಹೇಳಿ, ಸರಿನಾ, ಸರ್ಕಾರದ ಮಾಹಿತಿಯ ಪ್ರಕಾರ. ಸೊ ಹಾಗಾಗಿ you have a sufficient time. ಯಾರೆಲ್ಲ ಈ ಒಂದು KSET ಮತ್ತೆ ಯು ಜಿ ಸಿ ನೆಟ್ ಅನ್ನ ಪಾಸ್ ಆಗಿದ್ದೀರಾ, ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ನೇಮಕಾತಿಯನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ಅವರಿಗೆಲ್ಲ ಇದೊಂದು ಸರಿನಾ ಒಂದು ಮಹತ್ವವಾಗಿರುವಂತಹ ಒಂದು ನ್ಯೂಸ್ ಅಂತಾನೆ ಹೇಳ್ಬೋದು ಆಸ್ಪಿರೆಂಟ್ಸ್. ಹಾಗೇನೆ ನೋಡಿ, ಇವರು ಹೇಳ್ತಾ ಇದ್ದಾರೆ ಈ ಒಂದು ಉನ್ನತ ಶಿಕ್ಷಣಕ್ಕೆ ಎಸ್ಪೆಷಲಿ ಹೈಯರ್ ಎಜುಕೇಶನ್ಗೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಒಂದು ಹ್ಯೂಜ್ ಬಜೆಟ್ ಬೇಕಾಗುತ್ತೆ. ಹಾಗೆ ಇಡೀ ನೋಡಿ ಇತ್ತೀಚೆಗೆ ಹೊಸ ಹೊಸ ಯೂನಿವರ್ಸಿಟೀಸ್ಗಳನ್ನೆಲ್ಲ ಸ್ಥಾಪನೆ ಮಾಡಿದ್ರು, ಸರಿನಾ. ಸೊ ಅದನ್ನೆಲ್ಲವನ್ನ ರಿಕ್ರೂಟ್ ಅದನ್ನೆಲ್ಲವನ್ನ ಸಂಭಾಳಿಸೋದಕ್ಕೆ ಸರ್ಕಾರಕ್ಕೆ ಒಂದು ಬ್ಯಾಕ್ ಸಪೋರ್ಟ್ ಆಗಿ ಒಂದು ಒಂದು ರೆವೆನ್ಯೂ ಜನರೇಟ್ ಆಗಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಆರ್ಥಿಕವಾಗಿ ಶಕ್ತಿಯನ್ನು ತುಂಬೋದಕ್ಕೆ ಮುಕ್ತ ವಿಶ್ವವಿದ್ಯಾಲಯಗಳನ್ನ, ಓಪನ್ ಯೂನಿವರ್ಸಿಟೀಸ್ಗಳನ್ನ ಸರ್ಕಾರದ ಎಲ್ಲ ಒಂದು ಏನು ವಿಶ್ವವಿದ್ಯಾಲಯಗಳಿದಾವೆ, ಯೂನಿವರ್ಸಿಟೀಸ್ಗಳಿದಾವೆ, ಅದರಲ್ಲೆಲ್ಲ ಯೂನಿವರ್ಸಿಟೀಸ್ಗಳಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ, ಒನ್ಸ್ ಅಗೇನ್ ನಾವು ರೀಸ್ಟಾರ್ಟ್ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ, ಸರಿನಾ. ಇದರಿಂದ ಯಾರಿಗೆಲ್ಲ ಎಜುಕೇಶನ್ ಕಂಪ್ಲೀಷನ್ ಮಾಡ್ಕೊಳ್ಳೋದಕ್ಕೆ ಆಗಿದ್ದಿಲ್ಲ due to the age restriction ಅಥವಾ ಎಲ್ಲಾದ್ರೂ ಕೆಲಸ ಕಾರ್ಯಗಳು ಯಾವುದೇ ಇರ್ಬೋದು. ಓಕೆ, ಅಫ್ಕೋರ್ಸ್ ಈಗ ಕೆ ಎಸ್ ಒ ಯು ಇದೆ ನೋಡಿ, ಕೆ ಎಸ್ ಒ ಯು ಬಗ್ಗೆನೂ ಅವರು ಹೇಳಿದ್ದಾರೆ, ಮುಕ್ತ ವಿಶ್ವವಿದ್ಯಾಲಯಗಳ ಕೋರ್ಸ್ಗಳು ಇನ್ ಮುಂದೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತೇಳಿ. ಸೊ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಎಂಬ ಪರಿಕಲ್ಪನೆ ಜೊತೆಗೆ ವಿಶೇಷ ವಿಶ್ವವಿದ್ಯಾಲಯಗಳು ಆರಂಭಗೊಳ್ಳುವುದಕ್ಕೂ ಮೊದಲು ಎಲ್ಲ ವಿಶ್ವವಿದ್ಯಾಲಯಗಳು ಆರ್ಥಿಕವಾಗಿ ಸದೃಢವಾಗಿದ್ದವು. ಓಕೆ, ಸೊ ರೀಸೆಂಟ್ ಆಗಿ ಏನು ಸುಮಾರು ವಿಶ್ವವಿದ್ಯಾಲಯ, I think ಒಂಬತ್ತು ಹೊಸ ಹೊಸ ವಿಶ್ವವಿದ್ಯಾಲಯಗಳು ಆರಂಭ ಮಾಡಿರ್ತಾರೆ ಪ್ರೀವಿಯಸ್ ಗವರ್ನಮೆಂಟ್. ಸೊ ಅದ್ರ ಬಗ್ಗೆ ಇವರು ಹೇಳ್ತಾ ಇದ್ದಾರೆ. ಇದಾದ ನಂತರ K S O U Karnataka State Open ಯೂನಿವರ್ಸಿಟಿಯನ್ನ ಏನ್ ಮಾಡಲಾಯಿತು, ನಮ್ಮ ರಾಜ್ಯದ ಒಂದೇ ಮುಕ್ತ ವಿಶ್ವ ಅಫಿಷಿಯಲ್ ರಿಕಗ್ನೈಸ್ಡ್ ಯೂನಿವರ್ಸಿಟಿಯಾಗಿ ಎಸ್ಟಾಬ್ಲಿಷ್ಮೆಂಟ್ ಮಾಡಲಾಯಿತು. ಸೊ ಅದಾದ್ಮೇಲೆ ಕೆ ಎಸ್ ಒ ಯುನಲ್ಲಿ ನೂರಾರು ಹುದ್ದೆಗಳನ್ನ ಮನಬಂದಂತೆ ತುಂಬಿ ಹಣಕಾಸು ಅಶಿಸ್ತು ಎಲ್ಲ ಆಗ್ತಾ ಇದೆ ಅಲ್ಲಿ. ಸೊ ಇಂತಹ ನಿರ್ಧಾರಗಳಿಂದ ಸರ್ಕಾರದ ವಿಶ್ವ ವಿಶ್ವವಿದ್ಯಾಲಯಗಳು ಏನಾಗ್ತಾ ಇಲ್ಲ, ಸದೃಢವಾಗ್ತಾ ಇಲ್ಲ. ಸೊ ಇದನ್ನೆಲ್ಲವನ್ನ ರೀಸೆಂಟ್ ಆಗಿ ಒಂದು ಹೈ ಲೆವೆಲ್ ಮೀಟಿಂಗ್ ಆಗುತ್ತೆ. ಡಿ ಕೆ ಶಿವಕುಮಾರ್ ಸರ್ ಏನಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಸೊ ನೋಡ್ತಾ ಇರ್ಬೋದು, ಇದನ್ನೆಲ್ಲವನ್ನ ಡಿ ಸಿ ಎಂ ನೇತೃತ್ವದಲ್ಲಿ ನಾವೇನ್ ಮಾಡಿದ್ದೇವೆ, ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇವೆ. ಸೊ ಹಾಗಾಗಿ ವಿಕೇಂದ್ರೀಕರಣವನ್ನ ಮಾಡೋದಕ್ಕೆ, ಡಿಸೆಂಟ್ರಲೈಸ್ಡ್ ಅಂತ ನಾವೇನ್ ಹೇಳ್ತೇವೆ, ಸೊ ಅದನ್ನ ಮಾಡೋದಕ್ಕೆ ಎಸ್ಪೆಷಲಿ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಜೊತೆಗೆ ಗುಣಮಟ್ಟವನ್ನ ಕಾಪಾಡಿಕೊಳ್ಳುವಂತ ಉದ್ದೇಶದಿಂದ ನಾವೇನ್ ಮಾಡ್ತಾ ಇದ್ದೇವೆ, ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ರೆಗ್ಯುಲರ್ ಯೂನಿವರ್ಸಿಟೀಸ್ ಏನಿದಾವೆ, ಬ್ಯಾಂಗ್ಳೂರು ಯೂನಿವರ್ಸಿಟಿ ಇರ್ಬೋದು, ಮಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು, ಮೈಸೂರು ವಿಶ್ವವಿದ್ಯಾಲಯ ಇರ್ಬೋದು, ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಇನ್ಕ್ಲೂಡಿಂಗ್ ಗುಲ್ಬರ್ಗ, ರಾಯಚೂರು, ಪ್ರತಿಯೊಂದು ವಿಶ್ವವಿದ್ಯಾಲಯಗಳಲ್ಲಿ ಏನ್ ಮಾಡ್ತಾ ಇದಾರಂತೆ, ಈ ಒಂದು ಮತ್ತೆ ಮುಕ್ತ ವಿಶ್ವವಿದ್ಯಾಲಯದ ಒಂದು ನೋಡಲ್ ಆಫೀಸರ್ಸ್ಗಳನ್ನ ನಾವಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಆಗಿದೆ. I hope ಇದೆಲ್ಲ ಏನಾಗುತ್ತೆ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆ ಇದಾವೆ. ಬಟ್ ಎನಿ how ಈ ಒಂದು ಏನು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಏನು ಪ್ರೊಫೆಸರ್ಸ್ಗಳ ರಿಕ್ರೂಟ್ಮೆಂಟ್ ಆಗಬೇಕಾಗಿತ್ತು ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರೀವಿಯಸ್ ಗವರ್ನಮೆಂಟ್ ಏನ್ ಮಾಡಿತ್ತು, ಬಟ್ ಇವರ ಒಂದು ಕಾರ್ಯಾವಧಿಯಲ್ಲಿ ಸರಿನಾ ಸುಮಾರು ಹುದ್ದೆಗಳು ಖಾಲಿ ಇದಾವೆ. ಸರ್ಕಾರ ಹೇಳಿಕೊಂಡಿರುವ ಹಾಗೆ ನೋಡಿ ಆರು ಸಾವಿರ ಹುದ್ದೆಗಳು ಅವರು ಏನ್ ಮಾಡ್ತಾ ಇದಾರಂತೆ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡಿ ಇತ್ತೀಚೆಗೆ ಬಜೆಟ್ ಅಧಿವೇಶನ ಏನಾಗಿತ್ತು ನೋಡ್ತಾ ಇರ್ಬೋದು. ಬಜೆಟ್ ಅಧಿವೇಶನದ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನು ಸಹ ಅವರು ಕೊಟ್ಟಿದ್ರು ದ್ಯಾಟ್ ಬೋಧಕ ಬೋಧಕೇತರ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಸರ್ಕಾರ ಏನ್ ಮಾಡಿದೆ ಅಮೌಂಟ್ ಅನ್ನ ಈ ಒಂದು ಕೊಟ್ಟಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ರಾಜ್ಯದ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಇಲಾಖೆಗಳಲ್ಲಿ ಏನು ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ವೇಕೆನ್ಸೀಸ್ ಏನಿದಾವೆ ಮೋರ್ ದೆನ್ ಎರಡ್ ಸಾವಿರ ಅದನ್ನ ನಾವು ಶೀಘ್ರದಲ್ಲೇ ಭರ್ತಿ ಮಾಡ್ತಾ ಇದ್ದೇವೆ ಅಂತ ಹೇಳಿ, ಸರಿನಾ? ಸೊ ಇದೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಯಾವಾಗ ಕೊಡ್ತಾರೆ? ಆರ್ಥಿಕ ಇಲಾಖೆಯಿಂದ ಅನುಮತಿಯನ್ನು ಪಡೆದುಕೊಂಡು ಪ್ರತಿಯೊಂದು ಆಯ್ತಾ ಈ ಒಂದು ಪಿನ್ ಟು ಪಿನ್ ಎಲ್ಲ ವರ್ಕ್ ಆದ್ಮೇಲೆನೆ ಈ ರೀತಿಯ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಸುಮಾರು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಏನು ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇರ್ತಾರೆ, ಹೈಯರ್ ಎಜುಕೇಶನ್ ಬಗ್ಗೆ ಕೇಳ್ತಾ ಇದ್ರಿ. ಈ ಒಂದು ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಸ್ಗಳಲ್ಲಿ ಜಿ ಎಫ್ ಜಿ ಸಿಸ್ಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳ ನೇಮಕಾತಿ ಯಾವಾಗ ಆಗುತ್ತೆ ಸರ್ ಅಂತ ಹೇಳಿ ನೋಡಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆರು ಸಾವಿರ ರಿಕ್ರೂಟ್ಮೆಂಟ್ನ ಮಾಡ್ತೇವೆ. ಅದರಲ್ಲಿ ಮೂರು ಹಂತದಲ್ಲಿ ಅಂತಂದ್ರೆ ಇಲ್ಲಿ ಇದರಲ್ಲಿ ಹೇಳಿದ ಹಾಗೆ ಯಾವುದರಲ್ಲಿ ಈ ಒಂದು ಬಜೆಟ್ ಅಲ್ಲಿ ಹೇಳಿದ ಹಾಗೆ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ ಈ ರೀತಿ ಹಂತ ಹಂತವಾಗಿ ಇವರ ಒಂದು ಟೆನ್ಯೂರ್ ಸರ್ಕಾರದ ಒಂದು ಅವಧಿ ಮುಗಿಯುವಷ್ಟರಲ್ಲೇ ಇಷ್ಟು ನೇಮಕಾತಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಏನು ಸೆನ್ಸಸ್ಗಳು ನಡೀತಾ ಇದ್ದಾವೆ, ಜಾತಿ ಗಣತಿ ಎಲ್ಲ ನಡೀತಾ ಇದೆ, ಅವೆಲ್ಲ ಕಂಪ್ಲೀಷನ್ ಆಗೋದಕ್ಕೆ ಅಟ್ ಲೀಸ್ಟ್ ಎಷ್ಟು ಏನಿಲ್ಲ ಅಂತಂದ್ರೂ ಒಂದು ಟೂ ಟು ತ್ರೀ ಮಂತ್ಸ್ ಅಂತೂ ಬೇಕೇ ಬೇಕಾಗುತ್ತೆ ಸರ್ಕಾರಕ್ಕೆ. ಸೊ ಇದೆಲ್ಲ ಆದ್ಮೇಲೆ ಸರ್ಕಾರ ಪ್ರತಿಯೊಂದು ಕ್ಯಾಸ್ಟಿಗೆ ಇಷ್ಟೆಲ್ಲ ರಿಸರ್ವೇಶನ್ ಅಂತ ಫಿಕ್ಸ್ ಮಾಡಿ ಆ ಥರ ಎಲ್ಲ ಕೆಲಸಗಳು ಆಗ್ಬೇಕಂದ್ರೆ ಮಿನಿಮಮ್ ತ್ರೀ ಮಂತ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಏನು ಅಸಿಸ್ಟೆಂಟ್ ಪ್ರೊಫೆಸರ್ನ ಆಕಾಂಕ್ಷಿಗಳಿದ್ದೀರಾ, ಕೆಸೆಟ್ ಮತ್ತೆ ಯು ಜಿ ಸಿ ನೆಟ್ ಅನ್ನ ಆಲ್ರೆಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಸ್ಟಾರ್ಟ್ your preparation. ನೋಡಿ ಈ ರೀತಿಯ ಎಲ್ಲ ಮಾಹಿತಿಗಳು ನಿಮ್ಮ ಕಿವಿಗೆ ಬಿದ್ದ ತಕ್ಷಣನೇ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ನಿಮ್ಮ ಮೆಥಡಾಲಜಿ ವಿಷಯಗಳೇನಿರ್ತವೆ ಆ ಎಲ್ಲ ವಿಷಯಗಳನ್ನ ನೀವು ನೀಟಾಗಿ ಓದ್ಕೊಳ್ಳಿ. ಹಾಗೆ ಇನ್ನೂ ಯಾರ್ಯಾರ್ದು ನೋಡಿ ಪಿ ಜಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತೀರ, ನಿಮ್ದು ಯಾವುದೇ ರೀತಿಯಾಗಿರುವಂಥ KSET U G C NET ಎಲ್ಲ ಆಗಿರೋದಿಲ್ಲ. ಸೊ ಅವ್ರು ಏನ್ ಮಾಡ್ಬೋದು, ಸದ್ಯದಲ್ಲೇ ಈ ಎಲ್ಲ ಜಾತಿ ಗಣತಿ ಪ್ರಕ್ರಿಯೆ ಎಲ್ಲ ಮುಗಿದ್ಮೇಲೆ ಮತ್ತೊಂದ್ಸಲ ಏನಾಗುತ್ತೆ ಕೆಸೆಟ್ ಕಾಲ್ಫಾರ್ಮ್ ಆಗುತ್ತೆ. ಹಾಗೇನೆ ಯು ಜಿ ಸಿ ನೆಟ್ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ ಸರ್ನಾ, ಅದಕ್ಕೂ ಸಹ ನೀವು ಪ್ರಯತ್ನ ಮಾಡಿ ಬೇಗನೆ ಕ್ವಾಲಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಅನಲೈಸಿಸ್ ರಿಗಾರ್ಡಿಂಗ್ ರೀಸೆಂಟ್ ಆಗಿರುವಂತಹ ಈ ಒಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ. ಹಾಗೆಯೇ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಶಿಕ್ಷಣ ಸಂಸ್ಥೆಗಳ ಬಲವರ್ಧನೆಗೆ ಎಸ್ಪೆಷಲಿ ಫಸ್ಟ್ ಗ್ರೇಡ್ ಕಾಲೇಜ್ಗಳಾಗಿರ್ಬೋದು, ಜೊತೆಗೆ ಇಂಜಿನಿಯರಿಂಗ್ ಮತ್ತೆ ಪಾಲಿಟೆಕ್ನಿಕಲ್ ಕಾಲೇಜ್ಗಳ ಒಂದು ಬಲವರ್ಧನೆಗೆ ಎನ್ರಿಚ್ಮೆಂಟ್ ಎಲ್ಲ ಮಾಡೋದಕ್ಕೆ ಎರಡೂವರೆ ಸಾವಿರಕ್ಕೂ ಕೋಟಿಗೂ ಹೆಚ್ಚು ನಾವು ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
with the Association of Asian Development Banks ನೊಂದಿಗೆ. ಸೊ ಇದೆಲ್ಲ ಆಗಿದೆ ಈ ಒಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಮಹತ್ವವಾಗಿರುವಂತಹ ಅಪ್ಡೇಟ್ಗಳು. ಸೊ ಈ ಒಂದು ಪಿ ಡಿ ಎಫ್ ಏನಿದೆ, ಆ, ವಿಜಯ ವಾಣಿಯ ಒಂದು ಪತ್ರಿಕೆಯ ಪೇಪರ್ ಕಟಿಂಗ್ ಏನಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. TELEGRAM LINK ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ಪಿನ್ಡ್ ಕಾಮೆಂಟ್ ಅಲ್ಲಿ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ನೀವೇನ್ ಮಾಡ್ಬೋದು, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ ಒಂದು ನ್ಯೂಸ್ ಕಟಿಂಗ್ ನ ನೀವು ಪಡಿಬಹುದು ಅಂತ ಹೇಳ್ತಾ, thank you for listening. God bless you all.